Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಐದರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನಿಲ್ಲದೆ ನಾನಿಲ್ಲ ಭಾಗ ಆರು. ಅವನು ಕೂಡ ಅವರ ಮನೆಯಲ್ಲಿ ಅಪ್ಪಗೆ ಹೋಟೆಲ್ ಜವಾಬ್ದಾರಿ ವಹಿಸಿ ಬೆಂಗಳೂರಿಗೆ ಹೊರಡಲು ಸಿದ್ಧನಾಗಿದ್ದ. ನಾನು ಕೂಡ ಶನಿವಾರ ಶುಭಾನ ಭೇಟಿ ಮಾಡಿ ಸುಶಾಂತ್ ಬರುತ್ತಿರುವ ಬಗ್ಗೆ, ಹಾಗೆ ನಾಳೆ ರಾಣಿ ಮನೆಗೆ ಹೋಗ್ತಾ ಇದ್ದೀವಿ, ನಾಳೆ ಸಿಗೋಕೆ ಆಗಲ್ಲ, ಫೋನ್ ಮಾಡಿ ಎಲ್ಲ ವಿಷಯ ತಿಳಿಸ್ತೀನಿ, ಒಂದ್ ವೇಳೆ ನಾವು ಹೋಗಿದ್ ಕೆಲಸ ಆದ್ರೆ ಅದೇ ಖುಷಿಯಲ್ಲಿ ನಾಳೆ ಸಿಗೋಣ ಅಂತಾನೋ ಹೇಳಿ ಅವಳ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆದಿದ್ದೆ. ಸುಶಾಂತ್ ಕೂಡ ಅವರ ಊರಲ್ಲಿ ಎರಡು ಗಂಟೆ ಟ್ರೈನ್ಗೆ ಹೊರಟಿದ್ದ. ಸಂಜೆ ಏಳು ಅಥವಾ ಏಳೂವರೆ ಅಷ್ಟರಲ್ಲಿ ಬೆಂಗಳೂರು ರೀಚ್ ಆಗ್ತೀನಿ ಅಂದಿದ್ದ. ನಾನು ಕೂಡ ರಾಣಿ ಹತ್ತಿರ ಅವಳ ಮನೆ ವಿಳಾಸ ತಗೊಂಡಿದ್ದೆ. ಶುಭ ಮನೆಗೆ ಹೋದ್ಲು, ನಾನು ನಮ್ಮನೆಗೆ ಬಂದೆ. ಇನ್ನೂ ನಾಲ್ಕು ಗಂಟೆ ಆಗಿತ್ತು. ಅವನು ಬರೋಕೆ ಇನ್ನೂ ಬಹಳ ಟೈಮ್ ಇತ್ತು. ನಾನು ಶುಭ ಜೊತೆ ಚಾಟ್ ಮಾಡ್ತಾ ಕೂತಿದ್ದೆ. ಹಾಗೆ ಯಾವುದಕ್ಕೂ ಒಂದ್ಸರಿ ಅಮ್ಮಗೂ ವಿಷಯ ಗೊತ್ತಿರ್ಲಿ ಅಂತ ಅಮ್ಮಗೂ ತಂಗಿಗೋ ಸುಶಾಂತ್ ಪ್ರೇಮ ಪುರಾಣ ಎಲ್ಲ ಹೇಳಿ ನಾಳೆ ರಾಣಿ ಮನೆಗೆ ಹೋಗ್ತಾ ಇರೋದರ ಬಗ್ಗೆನೂ ಹೇಳ್ದೆ. ನಮ್ಮ ಅಮ್ಮನೂ ಚೆನ್ನಾಗಿ ಹೋಗಿದ್ರು ನಂಗೆ. ಮದ್ವೆ ಅಂದ್ರೆ ಎಲ್ರೂ ಹುಡುಗಾಟ ಅಂತ ಅಂದ್ಕೊಂಡಿದ್ದೀರಾ? ನೀವು ಹೋಗಿ ಹುಡುಗಿನ ಇಷ್ಟಪಟ್ಟಿದ್ದೀನಿ, ನಂಗೆ ಮದುವೆ ಮಾಡ್ಕೊಡಿ ಅಂದ್ರೆ ಅವರ ಅಪ್ಪ ಮನೆಗೆ ಕರೆದು ಉಪಚಾರ ಮಾಡಿ ಮದುವೆ ಮಾಡಿ ಕೊಡ್ತಾರೆ ಅಂದ್ಕೊಂಡಿದ್ದೀರಾ? ಯಾಕ್ ಬೇಕು ಇದೆಲ್ಲ ನಿಮ್ಗೆ? ಮನೆಯವರೇ ನೋಡಿ ಮದುವೆ ಮಾಡ್ಕೊಡೋವರೆಗೂ ಅವನಿಗೆ ಕಾಯಕ್ಕಾಗಲ್ವಂತ ಅಂತ ಅಂದಿದ್ರು. ಯಪ್ಪ, ನಾನ್ ನಮ್ಮ ಅಮ್ಮನ್ನ ಏನೋ ಅಂದ್ಕೊಂಡಿದ್ದೆ. ಈ ವಿಷಯ ಹೇಳಿದ್ದೆ ತಡ ನನ್ ಮೇಲೆ ರೈಸ್ ಆಗ್ಬಿಟ್ಟಿದ್ರು. ಅಮ್ಮನತ್ರ ಅಪ್ಪಗೆ ಈ ವಿಷಯವನ್ನು ಹೇಳ್ದೇ ಇರೋ ಥರ ರಿಕ್ವೆಸ್ಟ್ ಮಾಡಿಕೊಂಡೆ. ಈಗ ನಂಗೂ ಭಯ ಆಗೋಕೆ ಸ್ಟಾರ್ಟ್ ಆಯ್ತು. ಹುಡುಗಿಗೆ ಸಂಬಂಧ ಇಲ್ದಿರೋ ನಮ್ಮಮ್ಮನೇ ಈ ಥರ ರೈಸ್ ಆಗೋದ್ರು, ಇನ್ನ ನಾಳೆ ಅವರಪ್ಪ ಸುಮ್ಮನೆ ಇರ್ತಾರಾ? ನನಗ್ಯಾಕೋ ಅವರ ಮನೆಗೆ ಹೋಗೋದು ಬೇಡ ಅನಿಸಿತ್ತು. ಸುಶಾಂತ್ ಬಗ್ಗೆ ಹೇಳಿದ್ದಕ್ಕೆ ಅಮ್ಮನ ರಿಯಾಕ್ಷನ್ ಈ ಥರ ಇತ್ತು. ಇನ್ನು ನನ್ನ ಪ್ರೇಮ ಪ್ರಸಂಗ ಗೊತ್ತಾದ್ರೆ ಏನಾಗುತ್ತೋ? ಈಗ ಈ ಎರಡೂ ವಿಷಯ ನನ್ನ ತಲೆ ಕೆಡಿಸೋಕೆ ಶುರು ಮಾಡಿದ್ವು. ನಾನಂತೂ ಫುಲ್ ಟೆನ್ಷನ್ ಆಗೋಗಿದ್ದೆ. ಈಗ ಅವನನ್ನ ಕರ್ಕೊಂಡ್ ಬರೋಕೆ ಮೆಜೆಸ್ಟಿಕ್ಗೆ ಹೋಗೋ ಮೂಡೇ ಇರಲಿಲ್ಲ. ಅವನ್ ಬೇರೆ ಫೋನ್ ಮಾಡಿದ್ದ, ಅರ್ಧ ಗಂಟೆಯಲ್ಲಿ ರೀಚ್ ಆಗ್ತೀನಿ ಅಂತ. ಆಗಿದಾಗ್ಲಿ ಅಂತ ಡಿಸೈಡ್ ಮಾಡಿ ಅವನನ್ನ ಕರ್ಕೊಂಡ್ ಬರೋಕೆ ಹೊರಟೆ. ಸಂಜೆ ಬೇರೆ ಟ್ರಾಫಿಕ್ ಜಾಸ್ತಿ ಇತ್ತು. ಅವನ್ ಬೇರೆ ಬಂದು ಕಾಯ್ತಿದ್ದ. ಹೋಗಿ ಕರ್ಕೊಂಡ್ ಮನೆಗೆ ಬಂದೆ. ಅಪ್ಪನೂ ಮನೆಗೆ ಬಂದಿದ್ರು. ಈ ಕಡೆ ನಂಗೆ ಒಳಗೊಳಗೆ ನಾಳೆ ಹೇಗೆ ಅವರ ಮನೆಯಲ್ಲಿ ಮಾತಾಡೋದು ಅಂತ ಟೆನ್ಷನ್ ಆಗ್ತಿತ್ತು. ಈ ಕಡೆ ಶುಭ ಬೇರೆ ಮೆಸೇಜ್ ಯಾಕೆ ಮಾಡ್ತಿಲ್ಲ, ಅಷ್ಟೊಂದು ಬ್ಯುಸಿ ನಾ ಫ್ರೆಂಡ್ ಜೊತೆ, ಪ್ಲೀಸ್ ಮೆಸೇಜ್ ಮಾಡು, ಇಲ್ಲ ಅಂದ್ರೆ ಫೋನ್ ಮಾಡ್ತೀನಿ, ನಿನ್ ಜೊತೆ ಮಾತಾಡಬೇಕು ಅನಿಸ್ತಿದೆ ಅಂತೆಲ್ಲ ಮೆಸೇಜ್ ಹಾಕಿದ್ಲು. ನಾನ್ ಬೇರೆ ಇವನ ಜೊತೆ ನಾಳೆ ಪ್ಲಾನ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಅವಳಿಗೆ ಮೆಸೇಜ್ ಮಾಡೋದು ಲೇಟ್ ಆಗ್ತಿತ್ತು. ಅದಕ್ಕೆ ಅವಳು ಬೇರೆ ಮುನ್ಸಿಕೊಂಡಿದ್ಲು. ಇವರಿಬ್ಬರ ನಡುವೆ ನನಗೆ ಕೋಪ ಬೇರೆ ಬರೋಕೆ ಸ್ಟಾರ್ಟ್ ಆಯಿತು. ಆದರೆ ಅವಳಿಗೆ ಬೈಯೋ ಆಗಿರ್ಲಿಲ್ಲ.
ಪಾಪ ಅವಳಿಗೆ ನನ್ನ ಜೊತೆ ಮಾತಾಡೋ ಆಸೆ ಅಷ್ಟೆ. ಅದಕ್ಕೆ ನನ್ನ ತಂಗಿಗೆ ಇವನತ್ರ ಮಾತಾಡ್ತಾ ಇರು ಅಂತ ಹೇಳಿ ನಾನು ಟೆರೆಸ್ ಮೇಲೆ ಹೋಗಿ ಅವಳಿಗೆ ಚೆನ್ನಾಗಿ ಪೂಸಿ ಹೊಡೆದು ತೃಪ್ತಿ ಆಗೋವರೆಗೂ ಮಾತಾಡಿ ಬಂದಿದ್ದೆ. ಹಾಗೆ ನನ್ನ ಪರಿಸ್ಥಿತಿ, ಟೆನ್ಷನ್ ಬಗ್ಗೆನೂ ವಿವರಿಸಿದ್ದೆ. ಎಷ್ಟೇ ಆಗ್ಲಿ ಬುದ್ಧಿವಂತೆ ಅಲ್ವಾ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಸರಿ ನಾಳೆ ಸಂಜೆವರೆಗೂ ನಾನು ಡಿಸ್ಟರ್ಬ್ ಮಾಡಲ್ಲ, ಸಂಜೆ ನಾಲ್ಕು ಗಂಟೆ ಅಷ್ಟರಲ್ಲಿ ನೀನೇ ಫೋನ್ ಮಾಡಬೇಕು ಅಂತ ಕಂಡೀಷನ್ ಹಾಕಿ ಮಾತು ಮುಗಿಸಿ ಫೋನ್ ಇಟ್ಟಿದ್ದಳು. ಫ್ರೆಂಡ್ ತುಂಬ ದಿನ ಆದ್ಮೇಲೆ ಯಾವುದೋ ಕೆಲಸದ ಮೇಲೆ ಬೆಂಗಳೂರಿಗೆ ಬಂದಿದ್ದ, ಇವತ್ತು ನಮ್ಮನೇಲಿ ಇರ್ತಾನೆ ಅಂತ ಅಪ್ಪಗೆ ಸುಳ್ಳು ಹೇಳಿದ್ದೆ. ಊಟ ಮುಗಿಸಿ ನಾನು ಸುಶಾಂತ್ ಟೆರೆಸ್ ಮೇಲೆ ಸೇರಿದ್ದು. ನಾಳೆ ಅವರ ಮನೆಗೆ ಹೋಗಿ ಅವರ ಅಪ್ಪನ ಹತ್ರ ಹೇಗೆಲ್ಲ ಮಾತಾಡಬೇಕು ಅಂತ ಪ್ರಾಕ್ಟೀಸ್ ಮಾಡಿ ಮಲಗುವಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿತ್ತು. ಮಾರ್ನಿಂಗ್ ಏಳು ಗಂಟೆಗೆ ಎದ್ದು ರೆಡಿ ಆದ್ವಿ. ರಾಣಿಗೂ ಫೋನ್ ಮಾಡಿ ಬರ್ತಾ ಇದ್ದೀವಿ ಅಂತ ಹೇಳಿದ್ದೆ. ಪಾಪ ಅವಳು ಗಾಬರಿಯಾಗಿದ್ಲು. ನನ್ನನ್ನ ಮಾತ್ರ ಅಪ್ಪನತ್ರ ಪ್ಲೀಸ್ ಸಿಕ್ಕಾಕ್ಸ್ಬೇಡಿ, ಅವರು ಒಪ್ಪಿಕೊಂಡರೆ ಓಕೆ, ಇಲ್ಲ ಅಂದ್ರೆ ಸುಮ್ಮನೆ ನೀವು ಹೊರಟುಬಿಡಿ ಅಂತ ರಿಕ್ವೆಸ್ಟ್ ಮಾಡಿದ್ಲು. ಆಗಿದ್ದಾಗ್ಲಿ, ಒಪ್ಪಿಕೊಂಡರೆ ಮದುವೆ, ಇಲ್ಲ ಅಂದ್ರೆ ಏನೂ ಮಾಡಕ್ಕಾಗಲ್ಲ ಅಂತ ಧೈರ್ಯ ಮಾಡಿ ಶ್ರೀಕೃಷ್ಣನ ಮನಸ್ಸಲ್ಲಿ ನೆನೆಸಿಕೊಂಡು ಸುಶಾಂತ್ಗೂ ಆತ್ಮವಿಶ್ವಾಸ ತುಂಬಿ ಹುಡುಗಿ ಬೇಕು ಅಂದ್ರೆ ನೀನ್ ಅವರ ಅಪ್ಪನ್ನ ಕನ್ವಿನ್ಸ್ ಮಾಡ್ಲೇಬೇಕು ಅಂತ ಅವನಿಗೆ ಉಪದೇಶ ಮಾಡಿ ಕರ್ಕೊಂಡು ಹೊರಟೆ. ಅವರು ಮಿಡಲ್ ಕ್ಲಾಸ್, ಇದ್ದದ್ದು ಹನುಮಂತನಗರದಲ್ಲಿ. ತಂದೆ ಹೆಸರು ಕೃಷ್ಣಮೂರ್ತಿ. ಬೈಕ್ ನಾನೇ ಓಡಿಸ್ತಾ ಇದ್ದೆ. ಬೈಕ್ ಸಾಕ್ತಾ ಇರೋ ಹಾಗೇನೆ ನನ್ನ ಮನಸ್ಸು ಕೂಡ ಅಲ್ಲಿ ಏನಾಗಬಹುದು ಎಂಬ ಚಿಂತನೆಯತ್ತ ಸಾಗಿತ್ತು. ಅರ್ಧ ಗಂಟೆಯಲ್ಲಿ ಹನುಮಂತನಗರ ರೀಚ್ ಆಗಿದ್ವಿ. ಅಲ್ಲಿಂದ ಅವಳು ಕೊಟ್ಟಿರೋ ಅಡ್ರೆಸ್ನ ಕೇಳ್ಕೊಂಡು ಕೊನೆಗೂ ಅವರ ಮನೆ ಹತ್ತಿರ ಬಂದಿದ್ವಿ. ಊರಿಂದ ಒಳಗಡೆ ಲೇಔಟ್ನಲ್ಲಿ ಇವರ ಮನೆ ಇತ್ತು. ಅಕ್ಕಪಕ್ಕ ಕೆಲವು ಮನೆಗಳು ಮಾತ್ರ ಇದ್ದವು. ಸ್ವಂತ ಮನೆ ಅಂತ ರಾಣಿ ಹೇಳಿದ್ಲು. ಮನೆ ನೋಡೋಕೆ ಚಿಕ್ಕದಾಗಿದ್ರೂ ಚೆನ್ನಾಗಿತ್ತು. ಹಂಚಿನ ಮನೆ. ಮನೆ ಮುಂದೆ ಚಿಕ್ಕದಾದ ಗಾರ್ಡನ್ ಬೇರೆ ಇತ್ತು. ಅಲ್ಲಿ ಹೂವಿನ ಗಿಡಗಳನ್ನು ಬೆಳೆಸಿದ್ದರು. ಒಂದು ರೀತಿಯಲ್ಲಿ ಅವರ ಮಗಳನ್ನು ಸಹ ಅವರು ಹೂವಿನಂತೆಯೇ ಬೆಳೆಸಿದ್ದರು ಅಂದರೆ ತಪ್ಪಾಗಲಾರದು. ಸುಶಾಂತ್ಗೆ ಧೈರ್ಯ ಹೇಳಿ ಅವನೂ ಕೂಡ ತಯಾರಾಗಿದ್ದ. ಸಮಯ ಹತ್ತು ಗಂಟೆ ಆಗಿತ್ತು. ಅಂಕಲ್ ಮನೆ ಹೊರಗಡೆ ಗಾರ್ಡನ್ ಅಲ್ಲಿರೋ ಕಸ ಎತ್ತಿ ಬಿಸಾಡ್ತಿದ್ರು. ಅವರ ಪಕ್ಕದ ಮನೆಯಲ್ಲಿ ಅವರ ಸೋದರ ಮಾವ ಇರೋದು ಅಂತ ರಾಣಿ ಮೊದ್ಲೇ ಹೇಳಿದ್ಲು. ನಾವು ಬಂದಿದ್ದನ್ನ ನೋಡಿ ಅವನು ರಾಣಿ ಮನೆ ಹತ್ತಿರ ಬಂದಿದ್ದ. ಸುಶಾಂತ್ ಮಾತು ಪ್ರಾರಂಭ ಮಾಡ್ದ. ಸರ್. ಸುಶಾಂತ್ ಮೆಲ್ಲನೆ ರಾಗ ಎಳೆದ. ಯಾರು? ಮೆಲುದನಿಯಲ್ಲಿ ಕೇಳಿದರು. ಸರ್, ನಾನು ಸುಶಾಂತ್, ಇವನು ಸಚಿನ್ ಅಂತ. ನಾವಿಬ್ರು ರಾಣಿ ಅವರ ಕಾಲೇಜ್ ಫ್ರೆಂಡ್ಸ್.
ಹೋ ಹೌದಾ, ಬನ್ನಿ ಒಳಗಡೆ. ರಾಣಿ ಅಂಗಡಿಗೆ ಹೋಗಿದ್ದಾಳೆ, ಬರ್ತಾಳೆ, ಕುತ್ಕೊಂಡಿರಿ. ಪರವಾಗಿಲ್ಲ ಸರ್, ನಾನ್ ನಿಮ್ ಜೊತೆನೇ ಮಾತಾಡ್ಬೇಕಿತ್ತು. ನನ್ ಜೊತೆನಾ? ನನ್ ಜೊತೆ ನಿಮ್ದು ಮಾತಾಡೋದು ಏನಿರುತ್ತೆ? ಸರಿ, ಒಳಗಡೆ ಕೂತಿರಿ, ಬರ್ತೀನಿ. ಅಂಕಲ್ ಒಳ್ಳೆಯವರ ಥರಾನೇ ಇದ್ರು. ನಮಗೂ ಸ್ವಲ್ಪ ವಿಶ್ವಾಸ ಜಾಸ್ತಿ ಆಗಿತ್ತು. ರಾಣಿ ನಾವು ಬರ್ತೀವಿ ಅಂತಾನೆ ಅಂಗಡಿ ನೆಪ ಹೇಳಿ ಹೊರಗಡೆ ಹೋಗಿದ್ಲು ಅನ್ಸುತ್ತೆ. ಅಂಕಲ್ ಒಳಗಡೆ ಬಂದು ಕುತ್ಕೊಂಡ್ರು. ಹೇಳಿ, ಏನ್ ವಿಷಯ? ನನ್ನಿಂದ ಏನಾಗಬೇಕು? ಸರ್, ಮೊದಲು ನಾನು ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ. ಏನ್ ಹೇಳು? ಸರ್, ನನ್ನ ಹೆಸರು ಸುಶಾಂತ್ ಅಂತ, ಊರು ಶಿವಮೊಗ್ಗ, ನಾವು ಲಿಂಗಾಯತರು. ನಾನು ಬೆಂಗಳೂರಲ್ಲಿ ಅಣ್ಣನ ಜೊತೆ ಇದ್ದುಕೊಂಡು ಓದಿದ್ದು. ರಾಣಿ ನಾನು ಒಟ್ಟಿಗೆ ಡಿಗ್ರಿ ಓದಿದ್ದು. ನಾನ್ ರಾಣಿನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ. ನನ್ನ ಪ್ರೀತಿಗೆ ನಿಮ್ಮ ಒಪ್ಪಿಗೆ ಬೇಕಿತ್ತು ಸರ್. ಮನಸ್ಸಲ್ಲಿ ಇರೋದನ್ನ ಡೈರೆಕ್ಟಾಗಿ ಹೇಳೇ ಬಿಟ್ಟ. ಅಂಕಲ್ ಸ್ವಲ್ಪ ಗಂಭೀರ ಆದ ಹಾಗೆ ಕಾಣಿಸ್ತು. ಹ್ಮ್, ಪ್ರೀತಿ. ನೀನ್ ಪ್ರೀತಿ ಮಾಡೋ ವಿಷಯ ರಾಣಿಗೆ ಗೊತ್ತಾ? ಹಾ ಸರ್, ಗೊತ್ತು. ಆದ್ರೆ ಅವಳು ನಿಮ್ಮ ಪರ್ಮಿಷನ್ ಕೇಳೋಕೆ ಹೇಳಿದ್ಲು, ನೀವು ಒಪ್ಪಬೇಕಂತೆ. ಹೋ, ಹಾಗಾದ್ರೆ ಅವಳೇ ನಿಮ್ಮನ್ನ ಇಲ್ಲಿಗೆ ಬರೋಕೆ ಹೇಳಿದ್ದಾ? ಇಲ್ಲ ಸರ್, ಅವಳು ಏನೂ ಹೇಳಿಲ್ಲ. ಐದು ವರ್ಷದ ಹಿಂದೆ ಡಿಗ್ರಿಯಲ್ಲಿ ಅವಳಿಗೆ ನಾನು ಪ್ರಪೋಸ್ ಮಾಡಿದ್ದು, ಆದ್ರೆ ಅವಳು ಒಪ್ಪಲಿಲ್ಲ. ಮೂರ್ನಾಲ್ಕು ಸಾರಿ ಅತ್ತು ಕಾಡಿ ಬೇಡಿ ಕೇಳಿಕೊಂಡರೋ ಅವಳು ಮಾತ್ರ ನಿಮ್ಮ ನಂಬಿಕೆಗೆ ಕಟ್ಟು ಬಿದ್ದಿದ್ಲು. ಓದೋ ಟೈಮಲ್ಲಿ ಪ್ರೀತಿ ಗೀತಿ ಅನ್ನೋದೆಲ್ಲ ಬಿಟ್ಟು ಜೀವನ ರೂಪಿಸಿಕೊಳ್ಳಿ ಅಂತ ಬೈದಿದ್ಲು. ಅವಳಿಗೂ ಕೂಡ ಟೀಚರ್ ಆಗ್ಬೇಕು ಅಂತ ಗುರಿ ಇತ್ತು. ಅದಕ್ಕೆ ಅದಾದ ಮೇಲೆ ನಾನು ಅವಳನ್ನ ದೂರದಿಂದಾನೇ ನೋಡ್ತಾ ಖುಷಿ ಪಡ್ತಿದ್ದೆ. ಅವಳಿಗೆ ತೊಂದರೆ ಕೊಡೋಕೆ ಹೋಗ್ಲಿಲ್ಲ. ಡಿಗ್ರಿ ಮುಗಿದ ಮೇಲೆ ನಾನು ಡಿಸೈಡ್ ಮಾಡಿದ್ದೆ, ಅವಳು ತನ್ನ ಗುರಿ ಸಾಧಿಸೋ ಒಳಗೆ ನಾನು ನನ್ನ ಲೈಫ್ ಸೆಟಲ್ ಮಾಡ್ಕೋಬೇಕು, ಆಮೇಲೆ ಅವಳ ಮುಂದೆ ಬಂದು ನಿಂತ್ಕೊಂಡು ಪ್ರೀತಿ ನಿವೇದನೆ ಮಾಡಬೇಕು ಅಂತ. ಅದೇ ನಿಟ್ಟಲ್ಲಿ ಊರಿಗೆ ಹೋಗಿ ಸ್ಟಾರ್ಟಪ್ ಓಪನ್ ಮಾಡಿ ಎರಡು ವರ್ಷ ಆಯ್ತು. ಬಿಸ್ನೆಸ್ ಕೂಡ ಚೆನ್ನಾಗಿ ಆಗ್ತಿದೆ. ನೆಕ್ಸ್ಟ್ ಬೆಂಗಳೂರಿನಲ್ಲೂ ಒಂದು ಬ್ರಾಂಚ್ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೆಲ್ಲ ರಾಣಿ ಅನ್ನೋ ಶಕ್ತಿಯಿಂದಾನೇ ಸಾಧ್ಯ ಆಯಿತು ಸರ್. ರಾಣಿನ ತುಂಬ ನೋಡ್ಬೇಕು ಅನ್ನಿಸಿ ಅವಳು ಓದ್ತಾ ಇರೋ ಯೂನಿವರ್ಸಿಟಿ ಹತ್ತಿರ ಭೇಟಿ ಮಾಡಿ ಮತ್ತೆ ನನ್ನ ಪ್ರೀತಿನ ಹೇಳಿಕೊಂಡೆ. ಆದರೆ ಅವಳು ಮಾತ್ರ ಹೇಳೋದು ಒಂದೇ ಸರ್, ಅಪ್ಪ ನನ್ನ ಮೇಲೆ ನಂಬಿಕೆ ಇಟ್ಟು ಓದಿಸ್ತಿದ್ದಾರೆ, ಅವರಿಗೆ ನಾನು ಮೋಸ ಮಾಡಲ್ಲ, ನಿಮ್ ಪ್ರೀತಿನ ನಮ್ಮ ತಂದೆ ಒಪ್ಪಲ್ಲ ಅಂತ ಮತ್ತೆ ಬೈದ್ ಕಳಿಸಿಬಿಟ್ಲು. ಸುಶಾಂತ್ ಇರೋದು ಇಲ್ದೇ ಇರೋದು ಎಲ್ಲಾನೂ ಸೇರಿಸಿ ಹೇಳ್ತಾ ಇದ್ದ. ನಾನ್ ಸುಮ್ಮನೆ ನೋಡ್ತಾ ಇದ್ದೆ. ಊರಲ್ಲಿ ಅದೇನೋ ಮಾಡ್ತಾ ಇದ್ದೀನಿ ಅಂದಲ್ಲ, ಏನದು? ಅಂಕಲ್ ಕೇಳಿದ್ರು. ಸ್ಟಾರ್ಟಪ್ ಅಂತ ಸರ್, ಅಂದ್ರೆ ಮಾಡ್ರನ್ ಹೋಟೆಲ್ ಥರ. ಸರಿ, ನೀನ್ ಒಪ್ಪಿದ್ರೆ ಸಾಕಾ? ನನ್ ಮಗಳು ಕೂಡ ನಿನ್ನ ಇಷ್ಟಪಡ್ಬೇಕಲ್ವಾ? ಅವಳಿಗೂ ಇಷ್ಟಾನೇ ಸರ್, ಆದ್ರೆ ನೀವು ಒಪ್ಪೋವರೆಗೂ ಅವಳೊಪ್ಪಲ್ಲ. ಅಂಗಡಿಗೆ ಹೋಗಿದ್ದ ರಾಣಿ ಮನೆಗೆ ಬಂದಳು. ನೋಡಪ್ಪ, ನೀವು ನಮ್ ಜನ ಅಂತ ಇಷ್ಟೊತ್ತು ಕೂತು ಮಾತಾಡ್ಸಿದ್ದೆ. ರಾಣಿ, ಕಾಫಿ ತಗೊಂಡ್ಬಾ. ಕಾಫಿ ಕುಡ್ದು ದಯವಿಟ್ಟು ಇಲ್ಲಿಂದ ಹೊರಡಿ. ಸ್ವಲ್ಪ ಹೊತ್ತು ಮೌನ.
ದೀರ್ಘವಾದ ಉಸಿರನ್ನು ಎಳೆದುಕೊಂಡು ಮತ್ತೆ ಸುಶಾಂತ್ ಮಾತಾಡಲು ಮುಂದಾದ. ಹೋಗ್ತೀವಿ ಸರ್, ಆದ್ರೆ ಮನೆಯಿಂದ ಮಾತ್ರ, ರಾಣಿಳ ಮನಸ್ಸಿಂದ ಅಲ್ಲ. ಅವಳು ಕೊನೆವರೆಗೂ ನನ್ನ ಹೃದಯದಲ್ಲೇ ಇರ್ತಾಳೆ. Thanks sir, ಮನೆ ಒಳಗಡೆ ಕರೆದು ಮಗಳನ್ನ ಪ್ರೀತಿ ಮಾಡ್ತಿರೋ ಹುಡುಗ ಅಂತ ತಿಳಿದ ಮೇಲೂ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ. ನಾನು ಎಲ್ಲವನ್ನೂ ಮೂಕ ಪ್ರೇಕ್ಷಕನಂತೆ ನಿಂತು ನೋಡುತ್ತಿದ್ದೇನೆ ಹೊರತು ಏನೊಂದೂ ಮಾತನಾಡಲು ಮುಂದಾಗಲಿಲ್ಲ. ಇಬ್ಬರೂ ಅಲ್ಲಿಂದ ಹೊರಟು ಬೈಕ್ ಹತ್ತಿರ ಬಂದ್ವಿ. ಆಗ ರಾಣಿ ಮಾವ ಬಂದು, ರಾಣಿ ನಮ್ಮನೆ ಹುಡುಗಿ, ಅವಳ ಮೇಲೆ ಕಣ್ಣು ಹಾಕಿದ್ರೆ ಮತ್ತೆ ಈ ಕಡೆ ಕಾಲಿಟ್ಟರೆ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ದಬಾಯಿಸಿದ. ಸುಶಾಂತ್ ತುಂಬಾ ಅಪ್ಸೆಟ್ ಆಗಿದ್ದ. ನಾನು ಅವನನ್ನ ಡಿಸ್ಟರ್ಬ್ ಮಾಡೋಕೆ ಹೋಗ್ಲಿಲ್ಲ. ನನಗೂ ಇದೆಲ್ಲ ನೋಡಿ ಯಾಕೋ ಮನಸ್ಸು ಸರಿಯಿರ್ಲಿಲ್ಲ. ಸರಿ ಮಗ, ನಿನ್ ಮನೆಯಲ್ಲಿ ರೆಸ್ಟ್ ಮಾಡ್ತಿರೋ, ನಾನ್ ಸ್ವಲ್ಪ ಕೆಲ್ಸ ಇದೆ, ಹೋಗಿ ಬೇಗ ಬರ್ತೀನಿ ಅಂತ ಮತ್ತೆ ರಾಣಿ ಮನೆ ಹತ್ತಿರ ಬಂದೆ. ಅಂಕಲ್ ಚೇರ್ ಮೇಲೆ ಕೂತು ಏನೋ ಪೇಪರ್ ನೋಡ್ತಿದ್ರು. ರಾಣಿ ಮಾವ ಕೂಡ ಅಂಕಲ್ ಪಕ್ಕ ನಿಂತಿದ್ದ. ಸರ್, ಒಳಗಡೆ ಬರಬಹುದಾ? ನನ್ನ ಧ್ವನಿ ಕೇಳಿ ರಾಣಿ ರೂಮಿಂದ ಹೊರಬಂದ್ಲು. ಹಾ ಬನ್ನಿ. ನೀನು ಏನಪ್ಪ ಮತ್ತೆ ಬಂದಿದ್ದೀಯಾ? ಏನಾದ್ರೂ ಬಿಟ್ಟು ಹೋಗಿದ್ದಾ? ನಾನೇನೂ ಬಿಟ್ಟೋಗಿಲ್ಲ ಸರ್, ನನ್ನ ಫ್ರೆಂಡ್ ಮಾತ್ರ ಅವನ ಹೃದಯನ ಇಲ್ಲೇ ಬಿಟ್ಟೋಗಿದ್ದಾನೆ. ಏನ್ ವಿಷಯ, ಮತ್ತೇಕೆ ಬಂದಿದ್ದು? ಏನಿಲ್ಲ ಸರ್, ನೀವು ಕೂಡ ಪ್ರೀತಿ ಮಾಡಿನೇ ಮದುವೆ ಆಗಿದ್ದು ಅಂತ, ಹಾಗೆ ನೀವು ಮೇಡಮ್ನ ತುಂಬಾ ಕೇರ್ ಮಾಡ್ತಿದ್ರಿ, ಇಷ್ಟಪಡ್ತಾ ಇದ್ರಿ ಅಂತ ರಾಣಿ ಆಗಾಗ ಹೇಳ್ತಿದ್ಲು. ನೀವು ಈ ಪ್ರೇಮಿಗಳಿಗೆ ಒಂದು ಅವಕಾಶ ಕೊಡಿ ಸರ್. ದಯವಿಟ್ಟು ಒಂದ್ಸಾರಿ ಅವನ ಬಗ್ಗೆ ವಿಚಾರಿಸಿ. ಅವನು ಸರಿ ಇಲ್ಲ, ಅವನ ಮನೆಯಲ್ಲಿ ನನ್ನ ಮಗಳು ಖುಷಿಯಾಗಿ ಇರಲ್ಲ ಅಂತ ಗೊತ್ತಾದ್ರೆ ಆಮೇಲೆ ಬೇಕಾದ್ರೆ ರಿಜೆಕ್ಟ್ ಮಾಡಿ ಸರ್. ನಾನು ಎಮೋಷ್ನಲ್ ಆಗಿ ಮಾತಾಡಿ ಹೊರಗಡೆ ಬಂದೆ. ನನ್ನ ಹಿಂದೆನೇ ರಾಣಿ ಮಾವ ಬಂದು ನನ್ನ ಬೈಕ್ ಹತ್ತುತ್ತಿರಬೇಕಾದ್ರೆ ನನ್ನ ಕತ್ತಿನ ಪಟ್ಟಿ ಹಿಡಿದು, ಬೆಳಗ್ಗೆ ಅಷ್ಟು ಹೇಳದ್ಮೇಲೂ ಮತ್ತೆ ಈ ಮನೆಗೆ ನನ್ನ ರಾಣಿ ಮದುವೆ ಬಗ್ಗೆ ಮಾತಾಡೋಕೆ ಬರ್ತೀಯಾ? ಅವಳ ಮದುವೆ ಮಾಡಿಸೋಕೆ ನೀನೇನು ಬ್ರೋಕರಾ ಅಂತ ನೂಕಿಬಿಟ್ಟ. ಗಾಡಿ ಸಮೇತ ನಾನು ಕೆಳಗಡೆ ಬಿದ್ದೋದೆ. ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. ಆದ್ರೆ ಸುಶಾಂತ್ ಮದುವೆಗೆ ತೊಂದರೆ ಆಗ್ಬಾರ್ದು ಅಂತ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಬಂದಿದ್ದೆ. ಸುಶಾಂತ್ ಬೇರೆ ಊಟನೂ ಮಾಡ್ದೆ ಕೂತಿದ್ದ. ಅವನಿಗೆ ಸಮಾಧಾನ ಮಾಡಿ ಇಬ್ಬರೂ ಊಟ ಮಾಡ್ತಾ ಇದ್ವಿ. ಅವನು ಗಾಬರಿ ಆಗ್ತಾನೆ ಅಂತ ಅಲ್ಲಿ ನಡೆದ ಯಾವ ವಿಷಯನೂ ಅವನಿಗೆ ಹೇಳೋಕೆ ಹೋಗ್ಲಿಲ್ಲ. ನಾನ್ ಮನೆಗೆ ಬಂದು ಒಂದು ಗಂಟೆ ಆಗಿತ್ತು. ಆಗ ರಾಣಿ ಫೋನ್ ಮಾಡಿದ್ಲು. ಅಪ್ಪ ನನ್ನ ಕರೆದು ಆ ಹುಡುಗ ಇಷ್ಟಾನಾ ಅಂತ ಕೇಳಿದ್ರು. ನಾನು ಕೂಡ ಇಷ್ಟ, ಅವರು ತುಂಬಾ ಒಳ್ಳೆಯವರು ಅಂತ ಹೇಳ್ದೆ. ಅದಕ್ಕೆ ಅವರು ಸರಿ ಆ ಹುಡುಗನ ಡೀಟೇಲ್ಸ್ ಕೊಡು ಅಂದ್ರು. ಸುಶಾಂತ್ ನಂಬರ್ ಸೆಂಡ್ ಮಾಡೋ, ಅವನತ್ರ ಮಾತಾಡ್ಬೇಕು ಅಂದ್ಲು. ಸರಿ ಎಸ್ ಎಂ ಎಸ್ ಮಾಡ್ತೀನಿ ನೋಡು ಅಂದೆ. ಸ್ವಲ್ಪ ಸಮಯದ ನಂತರ ಸುಶಾಂತ್, ಲೋ ಮಗ, ರಾಣಿ ಫೋನ್ ಮಾಡಿದ್ಲು, ಅವರ ಅಪ್ಪನತ್ರ ಮತ್ತೆ ಹೋಗಿ ಏನೋ ಮಾತಾಡ್ದೆ, ನನ್ ಡೀಟೇಲ್ಸ್ ಕೇಳಿದ್ರಂತೆ, ಐದ್ ನಿಮಿಷ ಮಗ ಮಾತಾಡ್ ಬರ್ತೀನಿ. ಸುಶಾಂತ್ ಬಹಳ ಖುಷಿ ಇದ್ದ.
ಸರಿ ನಡಿ, ಇದೇ ಖುಷೀಲಿ ಹೋಗಿ ಶುಭಾನ ಮೀಟ್ ಮಾಡ್ಕೊಂಡ್ ಬರೋಣ. ಪಾಪ ಅವಳು ಬೇರೆ ಬೇಜಾರಾಗಿದ್ದಾಳೆ, ನಿನ್ನೆಯಿಂದ ಸರಿಯಾಗಿ ಮಾತಾಡಿಲ್ಲ ಅಂತ ಹೋದೆವು. ಶುಭಾಗೂ ಫೋನ್ ಮಾಡಿ ಸುಶಾಂತ್ನ ಕರ್ಕೊಂಡ್ ಬರ್ತಾ ಇದ್ದೀನಿ ಅಂತ ಹೇಳಿ ಅವಳು ಕೂಡ ಸಿಂಧೂರ ಕನ್ವೆನ್ಷನ್ ಹಾಲ್ ಹತ್ತಿರ ಕಾಯ್ತಾ ಇದ್ಲು. ನನ್ನ ಮುದ್ದು ಹುಡುಗಿನ ಮಾತಾಡ್ಸಿ ಸುಶಾಂತ್ಗೂ ಹಾಗೆ ಶುಭಾಗೂ ಪರಸ್ಪರ ಪರಿಚಯ ಮಾಡಿಸಿ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಅಲ್ಲಿಂದ ಹೊರಟ್ರೆ. ಹಾಗೆ ನಾಳೆ ಅವನು ಊರಿಗೆ ಹೋಗೋಕೆ ಟ್ರಾವೆಲ್ ಆಫೀಸ್ಗೆ ಹೋಗಿ ಟ್ರೈನ್ ಟಿಕೆಟ್ ಬುಕ್ ಮಾಡಿ ಮನೆಗೆ ಬರುವಷ್ಟರಲ್ಲಿ ಸಂಜೆ ಏಳು ಗಂಟೆ ಆಗಿತ್ತು. ಅಪ್ಪ ಇದ್ದಿದ್ದರಿಂದ ಮನೆಯಲ್ಲಿ ರಾಣಿ ವಿಷಯ ಏನೂ ಮಾತಾಡಲಿಲ್ಲ. ಆದರೆ ನನ್ನ ತಂಗಿಗೆ ಕುತೂಹಲ ಜಾಸ್ತಿ ಆಗಿತ್ತು. ಅದಕ್ಕೆ ಅವಳು ನನ್ನ ಟೆರೆಸ್ ಮೇಲೆ ಕರೆದು ಎಲ್ಲಾನೂ ವಿಚಾರಣೆ ಮಾಡಿದ್ಲು. ಸುಶಾಂತ್ ರಾಣಿ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದ. ಅಷ್ಟರಲ್ಲಿ ಅಮ್ಮನೂ ಟೆರೆಸ್ ಮೇಲೆ ಬಂದ್ರು. ಅವರಿಗೂ ರಾಣಿ ಮನೆಯಲ್ಲಿ ನಡೆದ ವಿಷಯ ಎಲ್ಲಾನೂ ತಿಳಿಸಿದೆ. ಅದಕ್ಕೆ ಅಮ್ಮ, ಆ ಹುಡುಗಿ ಅಪ್ಪ ಯಾರೋ ಒಳ್ಳೆಯವರು ಅಂತ ಕಾಣುತ್ತೆ, ಅದಕ್ಕೆ ಮಾತಾಡ್ಸಿ ಮರ್ಯಾದೆ ಕೊಟ್ಟು ಕಳಿಸಿದ್ದಾರೆ, ಬೇರೆಯವರಾಗಿದ್ರೆ ಮಂಗಳಾರತಿ ಮಾಡಿ ಕಳ್ಸಿರೋರು ಅಂತ ಗೊಣಗಿಕೊಂಡು ಕೆಳಗಡೆ ಹೋದ್ರು. ಬೆಳಗ್ಗೆ ಏಳು ಗಂಟೆಗೆ ಟ್ರೈನ್ ಇದ್ದಿದ್ದರಿಂದ ಊಟ ಮಾಡಿ ಸುಶಾಂತ್ ಬೇಗ ಮಲಗಿಕೊಂಡ. ನಾನು ಶುಭ ಹಂಡ್ರೆಡ್ ಫ್ರೀ ಮೆಸೇಜ್ ಮುಗಿಯೋವರೆಗೂ ನಿದ್ದೆ ಮಾಡ್ತಾ ಇರಲಿಲ್ಲ. ಒಂದು ವೇಳೆ ಮೆಸೇಜ್ ಮಾಡ್ತಾ ಅರ್ಧಕ್ಕೆ ಮಲಗಿದ್ರೆ ನೆಕ್ಸ್ಟ್ ಡೇ ನನಗೆ ಕ್ಲಾಸ್ ತಗೋತಿದ್ಲು. ಅದಕ್ಕೆ ಯಾಕೆ ಸುಮ್ಮನೆ ಬೈಸ್ಕೊಳ್ಳೋದು, ಅದ್ರ ಬದಲು ಮೆಸೇಜ್ ಮಾಡೋದೇ ಸರಿಯಲ್ವಾ? ಬೆಳಗ್ಗೆ ಐದು ಗಂಟೆಗೆ ಎದ್ದು ರೆಡಿಯಾಗಿ ಮೆಜೆಸ್ಟಿಕ್ ಕಡೆ ಗಾಡಿ ಬಿಟ್ಟೆವು. ಟ್ರಾಫಿಕ್ ಇಲ್ಲದ ಕಾರಣ ಮುಕ್ಕಾಲು ಗಂಟೆಯಲ್ಲಿ ಸ್ಟೇಷನ್ ತಲುಪಿದ್ದೆವು. ಅರ್ಧ ಗಂಟೆಯಲ್ಲಿ ಟ್ರೈನ್ ಪ್ಲಾಟ್ಫಾರ್ಮ್ ತಲುಪಿತ್ತು. ಸುಶಾಂತ್ ತನ್ನ ಊರಿನ ಕಡೆ ಪಯಣ ಮುಂದುವರಿಸಿದ್ದ. ನಾನು ಮನೆಯ ಕಡೆ ವಾಲಿದ್ದೆ. ಸುಶಾಂತ್ ತನ್ನ ತಂದೆಯ ಬಳಿ ಮಾತಾಡಿದ ಪರಿ ಹಾಗೂ ಅವನು ಅವರನ್ನು ಒಪ್ಪಿಸಲು ಮಾಡಿದ ಪ್ರಾಮಾಣಿಕ ಪ್ರಯತ್ನಕ್ಕೆ ಹಾಗೂ ಧೈರ್ಯಕ್ಕೆ ರಾಣಿ ಮಾರು ಹೋಗಿದ್ದಳು. ಮತ್ತು ಅಪ್ಪನ ಬಳಿ ಹೋಗಿ ಸುಶಾಂತ್ ಬಗ್ಗೆ ಹೇಳಿಕೊಂಡು ಅವರ ಮನಸ್ಸನ್ನು ನಾಟುವ ಯತ್ನ ಮಾಡಿದ್ದಳು. ಮಗಳ ಮೇಲಿದ್ದ ನಂಬಿಕೆ ಹಾಗೂ ಆಯ್ಕೆ ಸರಿಯಾಗಿರುತ್ತೆ ಎಂಬ ವಿಶ್ವಾಸದಿಂದ ತನಗೆ ಇಷ್ಟವಿಲ್ಲದಿದ್ದರೂ ಮಗಳ ಆಶಯದಂತೆ ಹಾಗೂ ಹುಡುಗನ ನಡವಳಿಕೆಯಿಂದ ಸ್ವಲ್ಪ ಇಂಪ್ರೆಸ್ ಆಗಿದ್ದ ಕೃಷ್ಣಮೂರ್ತಿ ಅವರು ಹುಡುಗನ ಕ್ಯಾರೆಕ್ಟರ್ ಹಾಗೂ ಅವರ ಮನೆಯವರ ಬಗ್ಗೆ ವಿಚಾರಿಸಲು ತನ್ನ ಆಪ್ತರೊಬ್ಬರನ್ನು ಶಿವಮೊಗ್ಗಕ್ಕೆ ಕಳುಹಿಸಿದ್ದರು. ಹಾಗೆಯೇ ಸ್ವತಃ ಬೆಂಗಳೂರಿನ ಬಿಟಿಎಂನಲ್ಲಿರುವ ಅವರ ಅಣ್ಣನ ಮನೆಗೆ ಖುದ್ದು ಹೋಗಿ ಮನೆಯಲ್ಲಿ ಹಾಗೂ ನೆರೆಹೊರೆಯವರಿಂದ ಮಾಹಿತಿ ಕಲೆ ಹಾಕುವ ಕೆಲಸ ಮಾಡಿದ್ದರು. ಸುಶಾಂತ್ ಮನೆಯಲ್ಲಿ ಅವರ ತಂದೆ ಮೊದಲಿಗೆ ಸ್ವಲ್ಪ ಬೇಸರವಾಗಿದ್ದರು. ಮಗ ಪ್ರೀತಿ ಪ್ರೇಮ ಅಂತೆಲ್ಲ ಮಾಡಿ ಅರ್ಧಕ್ಕೆ ಓದು ಮುಗಿಸಿ ಮನೆಗೆ ಬಂದು ತನ್ನ ಜೊತೆ ಹೊಲದಲ್ಲಿ ದುಡಿಯುತ್ತಿದ್ದಾನೆ ಎಂದು. ಆದರೆ ಮುಂದೆ ಆತ ಜವಾಬ್ದಾರಿ ಅರಿತು ಬಿಸ್ನೆಸ್ ಶುರು ಮಾಡಿ ಅದರಲ್ಲಿ ಬೆಳವಣಿಗೆ ಸಾಧಿಸಿದ ರೀತಿ, ಮನೆಯ ಕಡೆ ಅವನು ವಹಿಸುತ್ತಿದ್ದ ಕಾಳಜಿ ಇದೆಲ್ಲವೂ ಅವರನ್ನು ಬೇಸರದಿಂದ ಹೊರತಂದಿತ್ತು. ತದನಂತರ ಮಗನ ಖುಷಿಗಾಗಿ ಅವನ ಮದುವೆಗೆ ಸಮ್ಮತಿ ಸೂಚಿಸಿದ್ದರು.
ಸುಶಾಂತ್ನ ಒಳ್ಳೆಯತನವೋ ಅದೃಷ್ಟವೋ ಏನೋ ಅವನ ಪ್ರೇಮ ಬರಹ ಫಲಿಸಿತ್ತು. ಒಂದು ತಿಂಗಳ ನಂತರ ಕೃಷ್ಣಮೂರ್ತಿ ಅವರು ಅವನಿಗೆ ಫೋನ್ ಮಾಡಿ, ಮುಂದಿನ ಭಾನುವಾರ ಶುಭ ದಿನ, ನಿನ್ನ ತಂದೆ ತಾಯಿಯನ್ನು ಕರೆಸು, ಮದುವೆ ಬಗ್ಗೆ ಮಾತಾಡೋಣ, ಹಾಗೆ ಚಿಕ್ಕದಾಗಿ ನಿಶ್ಚಿತಾರ್ಥ ಮಾಡಿಕೊಳ್ಳೋಣ ಅಂತ ಹೇಳಿದ್ದರು. ಅವನು ಕೂಡ ಅಪ್ಪ, ಅಮ್ಮ, ತಂಗಿ ಎಲ್ಲರನ್ನೂ ಕರೆದುಕೊಂಡು ಒಂದು ದಿನ ಮುಂಚಿತವಾಗಿ ಬಿಟಿಎಂನಲ್ಲಿರುವ ಅವರ ಅಣ್ಣನ ಮನೆಗೆ ಬಂದಿದ್ದ. ಹಾಗೆ ನನಗೂ ಬರಲು ಹೇಳಿದ್ದ. ನಾನು ಕೂಡ ಶುಭಾಗೆ ತಿಳಿಸಿ ಅವಳಿಗೂ ರೆಡಿ ಇರಲು ಹೇಳಿದ್ದೆ. ಅವಳು ಕೂಡ ತಂದೆಗೆ ಫ್ರೆಂಡ್ ಎಂಗೇಜ್ಮೆಂಟ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ನಾನು ಅವಳ ಬರ್ತ್ಡೇಗೆ ಕೊಟ್ಟಿದ್ದ ಲೆಹಂಗಾವನ್ನು ಹಾಕ್ಕೊಂಡು ಬಂದಿದ್ಲು. ಆ ಡ್ರೆಸ್ನಲ್ಲಿ ಅವಳು ತುಂಬ ಮುದ್ದಾಗಿ ಕಾಣ್ತಾ ಇದ್ಲು. ಎಲ್ಲರೂ ಒಟ್ಟಿಗೆ ರಾಣಿ ಮನೆಯನ್ನು ತಲುಪಿದ್ದೆವು. ಅವರೂ ಕೂಡ ಆತ್ಮೀಯವಾಗಿ ಸ್ವಾಗತಿಸಿದ್ದರು. ರಾಣಿ ಸುಶಾಂತ್ನ ನಿಶ್ಚಿತಾರ್ಥ ಬಹಳ ಸಂತೋಷದಿಂದ ಚೆನ್ನಾಗಿ ನಡೆದಿತ್ತು. ಕೊನೆಗೂ ಸುಶಾಂತ್ನ ಕನಸು ವಾಸ್ತವ ರೂಪ ಪಡೆದುಕೊಂಡಿತ್ತು. ಮೂರು ತಿಂಗಳು ಆದ ಮೇಲೆ ಮದುವೆ ಇಟ್ಟುಕೊಳ್ಳೋಣ ಎಂದು ದಿನಾಂಕವನ್ನು ಗೊತ್ತು ಮಾಡಿ ಲಿಂಗಾಯತ ಸಮುದಾಯ ಭವನದಲ್ಲಿ ಮದುವೆ ಮಾಡಿಕೊಡುವುದಾಗಿ ತೀರ್ಮಾನಿಸಿದರು. ಇತ್ತ ಕಡೆ ನಮ್ಮ ಪ್ರೇಮಯಾನ ಎಂದಿನಂತೆ ಸಾಗಿತ್ತು. ನಾನು ಕೆಲಸಕ್ಕಾಗಿ ಅಲೆದಾಡಿ ಎರಡು ವಾರದ ನಂತರ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಚಿಕ್ಕ ಕೆಲಸ ಸಿಕ್ಕಿತ್ತು. ಶುಭ ಕೂಡ ಕೆಲಸ ಯಾವುದಾದರೇನೋ ನಿನಗೆ ಇಷ್ಟ ಆದರೆ ಮುಂದುವರಿ ಅಂದಿದ್ಲು. ಸೊ ನಾನು ಕೂಡ ಈಗ ಉದ್ಯೋಗಸ್ಥ ಆಗಿದ್ದೆ. ಎಂದಿನಂತೆ ಸಾರಕ್ಕಿ ಸಿಗ್ನಲ್ನಲ್ಲಿ ಅವಳನ್ನು ಭೇಟಿ ಮಾಡಿ ನಂತರ ಕೆಲಸಕ್ಕೆ ಹೋಗುತ್ತಿದ್ದೆ. ಅವಳು ಹ್ಯಾಪಿ, ನಾನು ಹ್ಯಾಪಿಯಾಗಿದ್ದೆ. ಹಾಗೆ ಎರಡನೇ ಸವಾಲಿಗೆ ಮಾನಸಿಕವಾಗಿ ತಯಾರಾಗುತ್ತಿದ್ದೆ. ನನ್ನ ಸುಂದರಾಂಗಿ ಕೂಡ ಮೂರನೇ ಸೆಮಿಸ್ಟರ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗುತ್ತಿದ್ದಳು. ಮದುವೆಗೆ ಲೈಸೆನ್ಸ್ ಸಿಕ್ಕಿದ್ದ ಕಾರಣ ರಾಣಿ ಫೋನ್ ಮುಖಾಂತರವೇ ಸುಶಾಂತನಿಗೆ ತುಂಬಾ ಹತ್ತಿರವಾಗಿದ್ದಳು. ಶುಭ ದೊರೆತ ಮೇಲೆ ದೀಪಿಕಾಳನ್ನು ಸಂಪೂರ್ಣ ಮರೆತೇ ಹೋಗಿದ್ದ ನಾನು ಅಂದು ಅವಳನ್ನು ನೆನಪಿಸಿಕೊಂಡು ಫೋನ್ ಮಾಡಿದ್ದೆ. ಆಗಲೂ ಅದೇ ರಾಗ ಅದೇ ಹಾಡು, ಸ್ವಿಚ್ ಆಫ್ ಅಂತ ಬರ್ತಿತ್ತು. ಎರಡು ತಿಂಗಳ ನಂತರ ಎಕ್ಸಾಮ್ಸ್ ಮುಗಿದಿತ್ತು. ಶುಭ ಫೋನ್ ಮಾಡಿದ್ದಳು. ಸಚಿನ್, ಈ ಸಂಡೇ ಫ್ರೀ ಇರೋ, ಸ್ವಲ್ಪ ಶಾಪಿಂಗ್ ಮಾಡೋದು ಇದೆ, ಹೋಗಿ ಬರೋಣ ಅಂದಿದ್ಲು. ಸರಿ ಚಿನ್ನ, ಹೋಗೋಣ ಅಂದಿದ್ದೆ. ಅವಳು ತನ್ನ ತಂಗಿ ನಬಾನೂ ಕರ್ಕೊಂಡು ಬಂದಿದ್ಲು. ನಬಾನ ಇದಕ್ಕೂ ಮುಂಚೆ ಒಂದೇ ಸಾರಿ ಭೇಟಿ ಮಾಡಿದ್ದಿದ್ದು, ಅದು ಕೂಡ ಶುಭ ನನ್ನ ಅವಳಿಗೆ ಪರಿಚಯ ಮಾಡುವಾಗ. ಅವಳು ಈ ವರ್ಷ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ಲು. ಅಂದ್ರೆ ನನ್ನ ತಂಗಿ ಅಷ್ಟೇ ಏಜ್ ಆಗಿತ್ತು. ಅದಾದ ಮೇಲೆ ಇವತ್ತೇ ಅವಳನ್ನ ನೋಡಿದ್ದು. ಹೋ, ನಮ್ ನಾದ್ನೇನು ಬಂದಿದ್ದಾರೆ. ಹಾಯ್ ನಬಾ, ಹೇಗಿದ್ದೀಯಾ? ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಅವಳಿಗೂ ನಮ್ಮ ಪ್ರೇಮ ವಿಚಾರ ಗೊತ್ತಿತ್ತು. ಚೆನ್ನಾಗಿದ್ದೀನಿ ಪುಟ್ಟ.
ಸಚಿನ್, ಬೈಕಲ್ಲಿ ಪಾರ್ಕ್ ಮಾಡ್ಬಿಡು, ಮೂರು ಜನ ಆಟೋಲಿ ಹೋಗೋಣ ಅಂತ ಶುಭ ಹೇಳಿದ್ಲು. ಸರಿ ಅಂತ ಬೈಕ್ ಪಾರ್ಕ್ ಮಾಡಿ ಆಟೋ ಹಿಡಿದು ಜೆ ಪಿ ನಗರದಲ್ಲಿ ಅಂದ್ರೆ ಅವರ ಮನೆಯಿಂದ ಸ್ವಲ್ಪ ದೂರದಲ್ಲಿದ್ದ ಡ್ರೆಸ್ ಶಾಪ್ಗೆ ಹೋದ್ವಿ. ನಮ್ ಸುಂದ್ರಿಗೆ ಲೆಹಂಗಾ ಅಂದ್ರೆ ಪ್ರಾಣ, ಸೊ ಗ್ರ್ಯಾಂಡ್ ಆಗಿ ಕಾಣಿಸೋ ಅಂಥದ್ದು ತೋರಿಸಿ ಅಂತ ಶಾಪ್ ಕೀಪರ್ ಹತ್ರ ಕೇಳ್ತಿದ್ಲು. ಹತ್ತು ನಿಮಿಷ ಅದು ಇದು ಎಲ್ಲ ನೋಡಿ ಒಂದು ಸೆಲೆಕ್ಟ್ ಮಾಡಿದ್ಲು. ಅದು ಕೇಸರಿ ಬಣ್ಣದ ಲಂಗ ಮತ್ತು ಬ್ಲೌಸ್, ಅದಕ್ಕೆ ಬೆಳ್ಳಿ ಬಣ್ಣದ ಚುಕ್ಕಿ ರೀತಿ ಡಿಸೈನ್ ಆಗೋ ಗೋಲ್ಡನ್ ಹಂಚು, ಆಕಾಶ ನೀಲಿ ತಿಳಿ ಹಸಿರು ಮಿಶ್ರಿತ ದುಪ್ಪಟ, ಬ್ಲೌಸ್ ಮೇಲೆ ಹೂವಿನಾಕಾರದ ಎಂಬ್ರಾಯಿಂಗ್. ಡ್ರೆಸ್ ನೋಡೋಕೆ ಸೂಪರ್ ಆಗಿತ್ತು. ಹೇಗಿದೆ ಡ್ರೆಸ್, ಚೆನ್ನಾಗಿದ್ಯಾ ಅಂತ ಕೇಳಿದ್ಲು. ಹೋ, ಸೂಪರ್ ಆಗಿದೆ ಚಿನ್ನ, ಇದು ರಿಸೆಪ್ಷನ್ಗೆ ಆಯಿತು, ಮತ್ತೆ ಮುಹೂರ್ತಕ್ಕೆ ಯಾವುದು ತಗೋತೀಯಾ ಅಂದೆ. ಮುಹೂರ್ತಕ್ಕೆ ನನ್ನ ಹತ್ರ ಒಂದು ಸ್ಯಾರಿ ಇದೆ ಗೊತ್ತಾ, ಅದನ್ನ ಹಾಕೊಂಬರ್ತೀನಿ. ವಾವ್, ಸ್ಯಾರಿನಾ, ಸೂಪರ್, ಅಂತೂ ನಿನ್ನ ಸ್ಯಾರಿನಲ್ಲೂ ನೋಡಬಹುದು ಅವತ್ತು. ಹ್ಞೂ ಹೌದು ಅಂತ ನಾಚಿಕೊಂಡಿದ್ಲು. ನಭ ರಿಸೆಪ್ಷನ್ಗೆ ಮಾಡ್ರನ್ ಡ್ರೆಸ್ ಅಂದರೆ ಜೀನ್ಸ್ ಕ್ಯಾಜುಯಲ್ಸ್ ಹಾಗೂ ಮುಹೂರ್ತಕ್ಕೆ ಲಂಗ ದಾವಣಿ ಥರ ಇರೋ ಡ್ರೆಸ್ ತಗೊಂಡ್ಲು. ಬಿಲ್ ನಾನೇ ಪೇ ಮಾಡಿದ್ದೆ. ಮೊದಲು ನಾನು ಬಿಲ್ ಕೊಡ್ತೀನಿ ಅಂದಿದ್ದಕ್ಕೆ ಅವಳು ಒಪ್ಪಲಿಲ್ಲ. ಯಾಕಂದ್ರೆ ಅವಳಿಗೆ ಮೊದಲಿಂದ ನನ್ನ ಕೈಲಿ ಖರ್ಚು ಮಾಡಿಸೋದು ಇಷ್ಟ ಇರಲಿಲ್ಲ. ಇವತ್ತಿನವರೆಗೆ ಅವಳು ನನಗೆ ತುಂಬ ಸಾರಿ ಡ್ರೆಸ್, ಗಿಫ್ಟ್ಸ್ ಅದು ಇದು ಅಂತ ಕೊಡಿಸಿದ್ದಾಳೆ. ಆದರೆ ನಾನು ಅವಳಿಗೆ ಸರಿಯಾಗಿ ಏನೂ ಕೊಡಿಸಿರ್ಲಿಲ್ಲ. ಅದಕ್ಕೆ ಈ ಮದುವೆ ಫಂಕ್ಷನ್ಗೆ ನಾನೇ ಕೊಡಿಸ್ಬೇಕು ಅಂತ ನನ್ನ ಫಸ್ಟ್ ಸಂಬಳದಲ್ಲಿ ಅರ್ಧ ಮನೆಗೆ ಕೊಟ್ಟು ಅರ್ಧ ನಾನೇ ಇಟ್ಟುಕೊಂಡಿದ್ದೆ. ಅವಳನ್ನು ತುಂಬ ಬಲವಂತ ಮಾಡಿದ್ದಕ್ಕೆ ನಾನು ಬಿಲ್ ಕೊಡೋಕೆ ಹ್ಞೂ ಅಂದಿದ್ಲು. ಬಿಲ್ ಎಷ್ಟಾಗಿತ್ತು ಅಂತ ಮಾತ್ರ ಕೇಳಬೇಡಿ. ನೆಕ್ಸ್ಟ್ ಅಲ್ಲೇ ಸ್ವಲ್ಪ ದೂರದಲ್ಲಿದ್ದ ಲೇಡೀಸ್ ಆಕ್ಸೆಸರಿ ಶಾಪ್ಗೆ ಹೋಗಿ ಅವರಿಬ್ರು ಅವರ ಡ್ರೆಸ್ಗೆ ಮ್ಯಾಚಿಂಗ್ ಆಗೋ earrings, bangles, stickers, nail polish ತಗೊಂಡ್ರು. ಆಮೇಲೆ ಇನ್ನೊಂದು ಮೆನ್ಸ್ ಶಾಪ್ಗೆ ಹೋಗಿ ನನಗೆ ಎರಡು ಜೊತೆ ಫಾರ್ಮಲ್ ಡ್ರೆಸ್ ತಗೊಂಡ್ರಿ. ಇಲ್ಲಿ ಮಾತ್ರ ಎಷ್ಟು ಹೇಳಿದ್ರೂ ಕೇಳ್ದೇನೆ ನಿನಗೆ ನಾನೇ ಕೊಡಿಸ್ಬೇಕು, ಅದಕ್ಕೆ ನಾನೇ ಬಿಲ್ ಕೊಡ್ತೀನಿ ಅಂತ ಹೇಳಿ ಬಿಲ್ ಪೇ ಮಾಡಿದ್ಲು. ನಾನು ಅದೇನು ಪುಣ್ಯ ಮಾಡಿದ್ನೋ ನನಗೆ ಇವಳು ಸಿಗೋಕೆ. ಶಾಪಿಂಗ್ ಎಲ್ಲ ಮುಗಿಸಿ ಕೊನೆಗೆ ಗಿಫ್ಟ್ ಶಾಪ್ಗೆ ತೆರಳಿ ಮದುವೆಗೆ ಗಿಫ್ಟ್ ಕೊಡೋಕೆ ರಾಧಾಕೃಷ್ಣರ ಸುಂದರವಾದ ಮೂರ್ತಿ ಒಂದನ್ನ ಪ್ಯಾಕ್ ಮಾಡಿಸಿದ್ದೆವು. ಶಾಪಿಂಗ್ ಮಾಡಿ ಸುಸ್ತಾಗಿತ್ತು. ಅಲ್ಲೇ ರೆಸ್ಟೋರೆಂಟ್ಗೆ ಹೋಗಿ ಊಟ ಮುಗಿಸಿ ಅವರನ್ನ ಮನೆಗೆ ಬಿಟ್ಟು ಬಂದಿದ್ದೆ. ಅವರ ಅಪ್ಪ ಇಲ್ಲ ಅಂತ ನನ್ನ ಮನೆಗೆ ಕರ್ಕೊಂಡು ಹೋಗಿದ್ರು. ಫಸ್ಟ್ ಟೈಮ್ ಅವರ ಮನೆಗೆ ಹೋಗಿದ್ದು. ಮನೆ ಕೂಡ ದೊಡ್ಡದಾಗಿ ಚೆನ್ನಾಗಿತ್ತು. ಶುಭ ಅವರು ನಮಗಿಂತ ಆರ್ಥಿಕವಾಗಿ ಚೆನ್ನಾಗಿದ್ದರು, ಅಂದರೆ ಸ್ವಲ್ಪ ರಿಚ್ ಇದ್ದರು. ಕಾಸ್ಟ್ಲಿ ಕಾರ್ ಕೂಡ ಇಟ್ಟಿದ್ರು. ಮನೆಯಲ್ಲಿ ಒಬ್ಬಾಕೆ ಕೆಲಸದವಳು ಇದ್ದಳು. ಅವರ ಮನೆಯಲ್ಲಿ ಐದು ನಿಮಿಷ ಇದ್ದು ಅಲ್ಲಿಂದ ಬಂದು ಬಿಟ್ಟೆ. ರಾಣಿ ಅಪ್ಪ ಸಮುದಾಯ ಭವನ ಬುಕ್ ಮಾಡಿ ಆಗಲೇ ಲಗ್ನ ಪತ್ರಿಕೆ ಎಲ್ಲ ಹಂಚಿಕೆ ಮಾಡಿದ್ರು. ಸುಶಾಂತ್ ಮನೆ ಅವರು ಅವರ ಆಪ್ತರಿಗೆ ಮಾತ್ರ ಆಗೋ ಅಷ್ಟು ಪತ್ರಿಕೆ ಮಾಡಿಸಿ ಕರೆದಿದ್ರು. ಕಾರಣ, ಶಿವಮೊಗ್ಗದಿಂದ ಬೆಂಗಳೂರಿಗೆ ಯಾರೂ ಬರೋಕೆ ಆಗಲ್ಲ ಅಂತ ಅವರಿಗೆ ಗೊತ್ತಿತ್ತು.
ಮದುವೆಗೆ ಒಂದು ವಾರ ಇರೋ ಹಾಗೇನೆ ಸುಶಾಂತ್ ಮನೆಯವರು ಬೆಂಗಳೂರಿಗೆ ಬಂದು ದೊಡ್ಡ ಮಗನ ಮನೆಯಲ್ಲಿ ಸೇರಿದ್ರು. ಬೆಂಗಳೂರಲ್ಲಿ ಇರೋ ಪರಿಚಯದವರಿಗೆ ಪತ್ರಿಕೆ ಹಂಚಲು ಹೊರಟು ಮೊದಲು ರಾಣಿ ಮನೆಗೆ ಹೋಗಿ ಅಲ್ಲಿ ಬೀಗರ ಜೊತೆ ಮಾತನಾಡಿ ನಂತರ ನಮ್ಮ ಮನೆಗೆ ಸುಶಾಂತ್ ಅವರ ತಂದೆಯನ್ನ ಕರೆತಂದಿದ್ದ. ಆಮೇಲೆ ನಾನು ಕೆಲಸಕ್ಕೆ ಹೋದೆ. ಸುಶಾಂತ್ ಅವರ ತಂದೆಯನ್ನ ಶುಭ ಮನೆಗೆ ಕರ್ಕೊಂಡೋಗಿ ಪತ್ರಿಕೆ ಕೊಟ್ಟು ಬಂದಿದ್ದ. ಶನಿವಾರ ರಿಸೆಪ್ಷನ್ ಹಾಗೂ ಭಾನುವಾರ ಮದುವೆ ನಡೆಯಲಿದ್ದು ಮತ್ತೆ ಕೆಲಸಗಳು ಜೋರಾಗಿ ನಡೆಯುತ್ತಾ ಇತ್ತು. ಎರಡೂ ಮನೆಯವರು ಹೋಗಿ ಬಟ್ಟೆ ಬರೆ, ಒಡವೆ, ತಾಳಿ ಮುಂತಾದ ಕೊಳ್ಳುವ ವಸ್ತುಗಳನ್ನು ಮುಗಿಸಿದ್ದರು. ರಾಣಿ ಮನೆಯ ಬಳಿ ಚಪ್ಪರ ಶಾಸ್ತ್ರ ನಡೀತಿತ್ತು. ಸುಶಾಂತ್ ಅಣ್ಣನ ಕಾರ್ ತಗೊಂಡು ಅಪ್ಪನ ಜೊತೆ ಊರಿಗೆ ತೆರಳಿ ಚಪ್ಪರ ಶಾಸ್ತ್ರ ಮುಗಿಸಿ ಬಂದಿದ್ದ. ಮದುವೆಗೆ ಒಂದು ದಿನ ಬಾಕಿ ಇತ್ತು. ನಾನು ಶನಿವಾರ ರಜೆ ತಗೊಂಡಿದ್ದೆ. ಶುಕ್ರವಾರ ಸಂಜೆ ಮೆಹಂದಿ ಶಾಸ್ತ್ರ ಹಮ್ಮಿಕೊಂಡಿದ್ರು. ಶುಭ ಕೂಡ ಮೆಹಂದಿ ಶಾಸ್ತ್ರ ಅಟೆಂಡ್ ಮಾಡಬೇಕು ಅಂತ ಆಸೆ ಪಟ್ಟಿದ್ಲು. ಆದರೆ ಸಂಜೆ ಟೈಮ್ ಹೋಗಿ ಬರೋದು ಲೇಟ್ ಆಗುತ್ತೆ ಅಂತ ಅವರ ಅಪ್ಪ ಬೇಡ ಅಂದಿದ್ರು. ನಾನು ಕೂಡ ಅವಳಿಗೆ ಸಮಾಧಾನ ಮಾಡಿ ಶನಿವಾರ ಮಧ್ಯಾಹ್ನ ಬಂದ್ಬಿಡು, ಮೆಹಂದಿ ಹಾಕಿಸ್ತೀನಿ ಅಂದಿದ್ದೆ. ಮಾರನೆಯ ದಿನ ಶನಿವಾರ. ಅಪ್ಪ, ನಾನು ಮಧ್ಯಾಹ್ನನೇ ಹೋಗಿರ್ತೀನಿ, ನೀವು ಸಂಜೆ ರಿಸೆಪ್ಷನ್ಗೆ ಎಷ್ಟೊತ್ತಿಗೆ ಬರ್ತೀರಾ? ಶುಭ ಅಪ್ಪನನ್ನು ಕೇಳಿದ್ದಳು. ಎಂಟು ಗಂಟೆ ಅಷ್ಟರಲ್ಲಿ ಬರ್ತೀನಮ್ಮ, ಚಿನ್ನನೂ ಜೊತೆಯಲ್ಲಿ ಕರ್ಕೊಂಡು ಹೋಗು, ಪಾಪ ಒಬ್ಳೇ ಇರ್ತಾಳೆ ಮನೆಯಲ್ಲಿ. ಸರಿ ಅಪ್ಪ. ಅಪ್ಪ, ಕಾರ್ ತಗೊಂಡು ಹೋಗ್ತೀನಿ. ಸರಿ, ತಗೊಂಡು ಹೋಗು. ಹೋಗ್ಬೇಕಾದ್ರೆ ಮನೆ ಡೋರು ಹುಷಾರಾಗಿ ಲಾಕ್ ಮಾಡ್ಕೊಂಡು ಕೀಯನ್ನು ರಂಗಮ್ಮಗೆ ಕೊಟ್ಟು ಹೋಗು. ಹುಷಾರು, ಬಾಯ್ ಪುಟ್ಟ. ಬಾಯ್ ಅಪ್ಪ. ಶುಭ ಅಪ್ಪನ ಹೆಸರು ಮನೋಜ್ ಅಂತ. ಅವರಿಗೆ ಹೆಣ್ಣು ಮಕ್ಕಳು ಅಂದ್ರೆ ತುಂಬಾ ಮಮತೆ. ತಮ್ಮ ಮಕ್ಕಳ ಮೇಲೆ ತುಂಬಾ ಪ್ರೀತಿ ನಂಬಿಕೆ ಇಟ್ಟಿದ್ದರು. ಚಿನ್ನು, ಎಲ್ಲಿದ್ಯಾ? ನಾನು ಮತ್ತೆ ನಭ ಇಬ್ರು ಬರ್ತಾ ಇದ್ದೀವಿ. ಎಲ್ಲಿಗೆ ಬರಬೇಕು? ಮನೆಯಿಂದ ಹೊರಟು ನನಗೆ ಫೋನ್ ಮಾಡಿದ್ದಳು. ಓಕೆ, ಸೀದಾ ನಮ್ಮನೆಗೆ ಬಂದ್ಬಿಡು. ಯಾವುದ್ರಲ್ಲಿ ಬರ್ತಾ ಇದ್ದೀರಾ? ಕಾರ್ ತಗೊಂಡು ಬರ್ತಾ ಇದ್ದೀನಿ ಕಣೋ. ಕಾರ್ ಬೇರೆ ಓಡ್ಸಕ್ ಬರುತ್ತಾ ನಿಂಗೆ? ಹ್ಞೂ ಹೌದು, ಗ್ರ್ಯಾಂಡ್ ಡ್ರೆಸ್ ಅಲ್ವಾ, ಸ್ಕೂಟರಲ್ಲಿ ಆಗಲ್ಲ, ಅದಕ್ಕೆ ಕಾರ್ ತರ್ತಾ ಇದ್ದೀನಿ. ಹ್ಞೂ ಸರಿ ಚಿನ್ನ, ಆರಾಮಾಗಿ ಬಾ, ಪರವಾಗಿಲ್ಲ, ಓಕೆನಾ? ಸರಿ ಚಿನ್ನೋ. ಸ್ವಲ್ಪ ಹೊತ್ತಲ್ಲೇ ನಮ್ಮ ಮನೆಗೆ ಬಂದಿದ್ರು. ಅಪ್ಪ ಕೆಲಸಕ್ಕೆ ಹೋಗಿದ್ರು. ಶುಭ ನಮ್ಮ ಅಮ್ಮ ತಂಗಿ ಎಲ್ಲರ ಜೊತೆ ಚೆನ್ನಾಗಿ ಬರ್ತಿದ್ಲು. ನಭ ಫಸ್ಟ್ ಟೈಮ್ ಮನೆಗೆ ಬಂದಿದ್ದು. ಶುಭಾಗೆ ಮೆಹಂದಿ ಅಂದ್ರೆ ಇಷ್ಟ. ಕಾವ್ಯಾನೇ ಶುಭ ಮತ್ತೆ ನಭ ಇಬ್ಬರಿಗೂ ಮೆಹಂದಿ ಹಾಕಿದ್ಲು. ಎಲ್ರೂ ಹಾಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಿಮ್ ಡ್ಯಾಡಿ ಎಷ್ಟೊತ್ತಿಗೆ ಬರ್ತಾರಂತೆ ರಿಸೆಪ್ಷನ್ಗೆ? ಕೇಳ್ದೆ. ಎಂಟು ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂದ್ರು. ನೋಡು ನಾನೆಂಥವನು, ಇಷ್ಟು ದಿನ ಆದ್ರೂ ನಾನು ನಿಮ್ಮ ಡ್ಯಾಡಿನ ತೋರ್ಸು ಅಂತಾನೆ ಕೇಳಿಲ್ಲ, ಅವರನ್ನ ನೋಡೇ ಇಲ್ಲ. ಅಷ್ಟೇ ತಾನೇ, ಇವತ್ತು ಅಪ್ಪ ಹೇಗಿದ್ರೂ ಬರ್ತಾರಲ್ಲ, ನೋಡುವಿಯಂತೆ, ಪರಿಚಯ ಮಾಡಿಸ್ತೀನಿ. ಫೋಟೋ ಇಟ್ಟಿಲ್ವಾ ಮೊಬೈಲಲ್ಲಿ?
ಇದೇ ತೋರಿಸ್ತೀನಿ ಇರು ಅಂತ ಫೋಟೋ ತೋರಿಸಿ ಇವರೇ ನಮ್ಮಪ್ಪ ಎಂದಳು. ಆ ಫೋಟೋ ನೋಡಿ ಸಚಿನ್ ಶಾಕ್ ಆದನು. ಇಷ್ಟಕ್ಕೂ ಆ ಫೋಟೋದಲ್ಲಿ ಇದ್ದವರು ಯಾರು? ಯಾಕೆ ಸಚಿನ್ ಶಾಕ್ ಆಗಿದ್ದು? ಸುಶಾಂತ್ ಮತ್ತು ರಾಣಿ ಮದುವೆ ಏನೋ ಆಗ್ತಾ ಇದೆ. ಮುಂದೆ ಸಚಿನ್ ಮತ್ತು ಶುಭ ಮದುವೆ ಆಗುತ್ತಾ? ದೀಪಿಕಾ ಬರ್ತಾಳಾ? ಮುಂದೆ ಏನಾಗುತ್ತೆ? ಕಾಯ್ದು ನಿರೀಕ್ಷಿಸಿ. ಕೊನೆಯ ಭಾಗ ಏಳು ಮುಂದುವರಿಯುತ್ತದೆ. ಭಾಗ ಏಳರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.